ನಂಬಿದ ಜೀವಕ್ಕೆ ಧೈರ್ಯ.
ಹಿರಿಯ ಧಾರ್ಮಿಕ ಸಾಮಾಜಿಕ ರಾಜಕೀಯ ಮುಂದಾಳು ಕೈರಂಗಡ ಟಿ.ಜಿ ರಾಜಾರಾಮ್ ಭಟ್ರೆನ 50ನೇ ವರ್ಷದ ಪುಟ್ಟು ಪರ್ಬಾಚರಣೆದ ಸಂಭ್ರಮನ ಶುಕ್ರವಾರ ಕಾಂಡೆ ಆಚರಿಸಾಯಿರು.
ರೆಪ್ಪೆಗೂನು ತಿಳಿಯದಂತೆ ಕಣ್ಣ ನೀರ ಒರೆಸುತ್ತಾನೆ ದೈವ ಮೆಚ್ಚುವ ಮಾನವ. ನಂಬಿದ ಜೀವಕ್ಕೆ ಧೈರ್ಯವ ತುಂಬುತ್ತ ಸಹನೆಯ ಲಾಂಛನ ಹೊಂದಿರೋ ಜೀವ, ನೀ ಗುಣವ ಹಂಚೋ ಸಾಹುಕಾರ, ನೀ ಹೃದಯ ಕಾಯೋ ಬೇಹುಗಾರ.
ಟಿ.ಜಿ ರಾಜಾರಾಮ್ ಭಟ್, ಶ್ರೀಮತಿ ಜ್ಯೋತಿ ರಾಜಾರಾಮ್ ಭಟ್ ದಂಪತಿಲು ತುಡರ್ ಬೆಳಗಾದು ತಂಕನ ಪುಟ್ಟು ಪರ್ಬಾಚರಣೆ ಸಂಭ್ರಮಗೂ ಚಾಲನೆ ಕುರಿಯರು. ಮಗಲು ಶ್ರೀಮತಿ ಸೌಮ್ಯಶ್ರೀ ಬೊಕ್ಕ ಮರ್ಮಯೆ ಆತ್ರೇಯಗಿರಿ ಈ ಪೊರ್ತು ಒಟ್ಟುಗೇತೆರು.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯ, ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ರಾಜಾರಾಮ್ ಭಟ್ರೆನ ಶಿಷ್ಯೆ ಕಾರ್ಯಕ್ರಮನ ಅಟಣೆ ಮಲ್ತಿನ ಬಿಜೆಪಿ ಮುಖಂಡರು, ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ the ಮಾಜಿ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಪಾತೆರೊಂದು, ರಾಜಾರಾಮ್ ಭಟ್ರು ಧಾರ್ಮಿಕ ಸಾಮಾಜಿಕವಾದ ಎಡ್ಡೆ ಸೇವೆ ಮಲ್ತಿನಾರು, ರಾಜಕೀಯವಾದ್ಲ ತಂಕ್ ಮಾರ್ಗದರ್ಶನ ಕೊರ್ನಾರು. ಜಿಲ್ಲಾ ಎಸ್ಸಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ, ಅಮ್ಮೆಂಬಳ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಾತಾ ರಂಗೋಡ್ಲ ಗುರುತಿಸಾಯ್ನಾರು, ಎಡ್ಡೆ ಸೇವೆನ್ ಕೊರ್ನಾರು. ಅಂಚನೆ ಆರೆನ ಅಮ್ಮೇರ್ಲ ದಾನ ಧರ್ಮಡು ಮಲ್ಲ ಪುದರ್ ಪಡೆದಿತ್ತೇರು. ರಾಜಾರಾಮ್ ಭಟ್ರಲ ದಾನ ಧರ್ಮಡು ಅಮ್ಮೇರ್ಲಕನೆ ಮಲ್ಲ ಪುದರ್ ಪಡೆತೇರು. ಅಂಚಾದ ಆರೆನ ಮಿತ್ತದ ಅಭಿಮಾನಡು ಇನಿ ತಂಕ್ಲು ಒಂತೆ ಜನಕ್ ಪಂಡದಿತ್ತಂಡಲ ಪಂತಿನಿಟು ಎಚ್ಚಿನಕ್ಲು ಬೈದೇರ್ ಪಂಡದು ಅಭಿನಂದನದ ಪಾತೆರ ಪಂಡೇರು.
ಮಾಗಣದ ದೇವರೇನಂಜಿನ ಸೋಮನಾಥ ದೇವರನ ಚರಣ ಪಾದ ಕಮಲಾರವಿಂದು ಗಡ್ಡ ಬೂರೊಂದು ನಮ್ಮ ಪೂಜ್ಯ ಸ್ವಾಮೀಜಿಲಿ ಪರಮ ಪೂಜ್ಯ ಸ್ವಾಮೀಜಿಲಾಯಿನಂಚಿನ ಶ್ರೀ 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 ರಾಘವೇಶ್ವರ ಸ್ವಾಮಿಗಳ ಕಾರ್ಗ ಸಾಷ್ಟಾಂಗ ಬರೊಂದು ನಮ್ಮ ನಮ್ಮೊಂದು ಬತ್ತಿನಂಚಿನ ಮಾತ ಈ ಮನ್ನದ ಪರಿವಾರ ದೀವಲ್ನ ನಮ್ಮ ಎಣ್ಣೆ ನಂಗೆ ಭಾರಿ ಖುಷಿ ತದಿನ. ಎಂಕಲ ಗೊತ್ತಿದ್ದೆ ಅಜ್ಪ ವರ್ಷ ಆತನೇ ಗೊತ್ತಿದೆ. ಈ ಅಜ್ಪನೇ ವರ್ಷದ ನಮ್ಮ ಮಾತ ಒಟ್ಟು ಕೂಡು ಅರ್ನ ಖುಷಿ ತೊಟ್ಟಿಗೆ ನಮ್ಮೆಲ್ಲ ಖುಷಿ ಪನ್ಪನ ಲೆಕ್ಕಾಚಾರಡು ಇನ್ನು ಅರ್ನ ಹುಟ್ಟು ಹಬ್ಬನು ಭಾರಿ ಸರಳವಾದ ನಮ್ಮ ಅರೆ ದಾದ ಸರಳವಾದ ಆಚರಣೆ ಮನ್ಪುನಿ ಇಂಚ ಬಂದ ನನ್ನ ಅಕ್ಲು ಪತಿ ಪತ್ನಿಯರು ಒಟ್ಟಿಗೆ ಕುಲ್ಲಾರು ನಮ್ಮ ಕಿಂಚಿತ್ ಎಂಜಿನ ಇತ್ತಂದ ಸಾಲ ಮಾಲೆನ ಪಾಡ್ದು ಐನ್ ತೂಪುನ ಭಾಗ್ಯನು ದೇವೇರು ನಂಗೆ ಒದಗಾದ ಕೊರಿಯರತ್ತ ಐಕ್ ಬಾರ್ದು ದೇವೇರಿಗೆ ಫಸ್ಟ್ ಒಂಜಿ ಟಿ.ಜಿ. ರಾಜಾರಾಮ್ ಭಟ್ರ ಬಗ್ಗೆ ದಿಂಜ ಪಾತಿಯರೇ ದಾಲಚ್ಚಿ ಈತ ಮಲ್ಲ ಸಬೆಟ್ಟು ಬರಿಯಾರ ಒಂಜಿ ಇಲ್ಲಡೆ ಬತ್ತದು ಅರೆನ ಹುಟ್ಟು ಹಬ್ಬನ ಆಚರಣೆ ಮನ್ಪುನಿ ಪಂಡಂದ ಆರು ಮಂತದನ ಸೇವೆ ಅರ್ನ ವಿಶಾಲವಾಯಿನ ಹೃದಯ ಕೊಡುಗೈ ದಾನಿ ಸಮಾಜಕ್ಕೂ ಆರು ಮಂತ್ ನಂಚಿನ ಎಡ್ಡೆಡ್ಡೆ ಬೇಲೆ ನೇನು ಮಾತ್ರ ಪಟ್ಟಿ ಮಂತೊಂದು ಪೋಣ ಪನೋಡು ಎಲ್ಲ ಕಾಂಡ ಮುಟ್ಟಬೋದು. ಇನಿ ಎನ್ನ ಅಪ್ಪೆ ಒಂಜಿ ಏ ಫಲ ಬಂತು ನಮಗ ಸಮಾಜ ನಿಕ್ಕಿ ಇಂಚಿನ ಕೊಡ್ತಾನೆ ಈ ಫಲಕ್ಕೆ ಏನೇರ ಬಲಿ ಸಮಾಜಕ್ಕೆ ಈ ಎಂಚಿನ ಕೊಡ್ತಾ ಅಂತ. ರಾಜಾರಾಮ್ ಭಟ್ರನ ಇಲ್ಲ ಅಂಚಿಂಚಿನ ಇಲ್ಲತ್ ಅವು ಟಿ.ಜಿ. ಬರ್ಪುಣಿ ಆಯ್ತು. ಅರ್ನ ಪಪ್ಪ ಗಣಪತಿ ಭಟ್ರು ಪಟ್ಲೇರಾದ ಈ ಊರಿಗೂ ಮಂತದನ ಸೇವೆ, ಪರ ಊರಿಗೂ ಮಂತದನ ಸೇವೆ. ಅರ್ನ ಅಮ್ಮ ಶಾರದಮ್ಮ ಅರ್ನ ಆ ಪೊರ್ತುಡೆ ಏರು ಪಾಪದಾಯ ಬತ್ತಂದಾನಲ್ಲ ಒಂಜಿ ಗ್ಲಾಸ್ ನೀರ್ಲ ಬಂಜಿಗೆ ರಡ್ಡು ನುಪ್ಪುಲ ಪೋಯರ ಬರಿಯರ್ ಇಜ್ಜಿಂದಂಡ ಬೊಕ್ಕೊರೆ ಬಲತ ಕೈಟ್ ಕೊರ್ನ ದತ್ತ ಕೈ ಕೊತ್ತಾರೆ, ದತ್ತ ಕೈ ಕೊರ್ನ ಬಲತ ಕೈ ಕೊತ್ತ ಆ ರೀತಿಯ ಸೇವೆ ಮಂತಿದನ ಜನ ಅಪ್ಪೆ ಅಮ್ಮೆ. ಅರ್ನ ಪುದರ್ಡೆ ಭಾರಿ ಮಲ್ಲ ವಿದ್ಯಾಕೇಂದ್ರ ಶಾರದಾ ಗಣಪತಿ ವಿದ್ಯಾಕೇಂದ್ರ ಮಂತದ್ದು ಸಾವಿರಾರು ಜೋಕ್ಲಿಗೆ ವಿದ್ಯಾದಾನ ಮಂತದ್ದು. ಅತ್ಯಂತ ಪಾಪದ ಅತ್ಯಂತ ಪಾಪ ಆ ಶಾಲೆಗೆ ಪೋಯರ ಸಾಧ್ಯನೇ ಇಜ್ಜಿಂದ ಪಂಡನಾಲ ಒಂಜಿ ಪೈಸಲ ಪೀಸ್ ದೇತನಂದೆ ದೇತಂದು ಪೋಯರ ಬರಿಯರೆ ಬಸ್ತ ಪೀಸಲ ದೇತನಂದೆ ಮಧ್ಯಾಹ್ನದ ಬಂಜಿ ಬಡವಗು ಒಣಸದೆಲ್ಲ ವ್ಯವಸ್ಥೆ ಮಂತದ್ದು. ಈತ ಶೋಕದಂಜಿ ಸಮಾಜ ಸೇವೆ ಮನ್ಪುನಿ ಪಂಡ ಅವು ಎಲ್ಲೇ ಮೇಲೆ ಆರಾದ ಅರ್ನ ಅರ್ನ ಮನಸ್ಸು ಏಪಲ ಎಣ್ಣಿದಿಪ್ಪಾಯರು ಯಾನ್ ಇಂಚಿನ ಅವಡು ಎಂಕ ಅಂಚಿನ ಕೊರಡು ಆರ ನಿತ್ಯ ನಿರಂತರವಾದ ಸಮಾಜ ಸೇವೆ ಮಂತ್ರಿ ಅವರ ಇನಿ ಟಿ.ಜಿ. ರಾಜಾರಾಮ್ ಭಟ್ರು ಪಂಡ ನನ್ನ ಜಿಲ್ಲೆ ರಾಜ್ಯದಲ್ಲ ಗುರುತಿಸಲು ಪ್ರಖ್ಯಾತವಾಯಿನ ಪುದಾರ್ ಪೋಯಿನಂಚಿನ DCC ಬ್ಯಾಂಕ್ದ ಒಂಜಿ ಎರಡು ಮೂಜಿ ಸತ್ಯತ್ ಬಟ್ ಆಜಿ ಸತ್ಯ ಆಜಿ ಸತ್ತಿ ಆ ಬ್ಯಾಂಕ್ದ ನಿರ್ದೇಶಕರಾದ ಸಾವಿರಾರು ಜನಕ್ಕೂ ಆಪತ್ಕಾಲಡು ಕಷ್ಟಕಾಲಡು ಐಟು ಎಂಕಲವರಿಯ ಸಹಾಯ ಮಂತದ ನಂಚಿನ ಅಮ್ಮೆಂಬಲ ಸೇವಾ ಸಹಕಾರಿ ಬ್ಯಾಂಕ್ ಮುರುಕದು ಅವು ದಿವಾಳಿ ಆದ ಐದು ಬಕ್ಕ ಮೇರ್ನ ಮುಂದಾಲತ್ತರು ಮೇರ್ನ ಹೋರಾಟರು ಇನಿ ಅಮ್ಮೆಂಬಲ ಸೇವಾ ಸಹಕಾರಿ ಸಂಘ ಬಂದ ಅವು ಕೋಟ್ಯಾಂತರ ರೂಪಾಯಿ ಅವು ಏ ವ್ಯವಹಾರ ಇರ್ತದೆ ಸಾವಿರಾರು ಜನ ಅವು ಒಂಜಿ ಉಪಕಾರ ಆಯಿನಂಚಿನ ಸಂಸ್ಥೆ ನೂರಾರು ಜನಕ್ಕೂ ಉದ್ಯೋಗ ಕರ್ನಾರು. ಐದಲ್ಲ ಮಾತಾಡದಲ್ಲ ಮಲ್ಲ ಪ್ರಶ್ನೆ ಇಂಜಿನ ಮಂಡ ಸ್ವಾಮೀಜಿನ ಸಂಪೂರ್ಣ ಆಶೀರ್ವಾದ, ಪೂರ್ವದ ಹಿರಿಯಕ್ಲೇನ ಆಶೀರ್ವಾದ, ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಲೇನ ಸಹಕಾರ, ಅಂಚಾಯಿ ನೀಡಿದವರ ಸುಖ ಸಂಸಾರ ಆದರ್ಶ ದಂಪತಿಗಳಿಂದ ಬಂತಾರೆ. ಪ್ರೀತಿದ ಒಂಜಿ ಮಗಲು ತಿರ್ತದಿಂದ ಪಿಜಿನ ಕೊಂಡು ಮಿತ್ತದಿಂದ ಕಕ್ಕೆ ಕೊಂಡು ಹೋಗ್ಕೊಂಡು ಸಾಂಕದೆ ಭಾರಿ ಶೋಕರು ಭಾರಿ ಪೊರ್ಲುದ ಎಜುಕೇಷನ್ ಕೊಡ್ತು ಎಡ್ಡೆ ಕುಟುಂಬದ ಎಡ್ಡೆ ಆನಾಗ ಮದಿಮೆ ಮಂತು ಕೊಡ್ತು ಇತ್ತೆ ಸುಖಿ ನೆಟ್ಟು ಇಪ್ಪುನಂಚಿನ ಈ ಪೊರ್ತು ನಂಗೆ ನಮ್ಮ ಭಾಗ್ಯ. ಇನಿ ಅರನ್ನ ಹುಟ್ಟು ಹಬ್ಬನ ಅರ್ನ ಇಲ್ಲ ನಾವು ಆಚರಣೆ ಮಾಡ್ಕೊಂಡಿದ್ದೆ. ಈ ಭಾಗ್ಯ ಮಾತೆರೆಗಳ ಬರಿಯರೆ ಸಾಧ್ಯ, ಮಾತೆರೆಗಳ ಬರಿಯರೆ ಸಾಧ್ಯ. ನಮ್ಮ ಈತ ಜನ ಬೈದ ನನ್ನ ನನ್ನ ಆರು ಮಂತದ ನಂಚಿನ ಎಡ್ಡ ಬೇಲೆಯಲ್ಲಿ ಒಂಜಿ ವೇಳೆ ಯಾನಲ್ಲ ಇನಿ ಮೂಲು ಉಂಟು ಪಾತೆರ ನನ್ನ ಐಟ ಅರ್ನಲ ಬೇಕಾರು ಇಂಚಿನ ಸಾವಿರ ಗಟ್ಟಲೆ ಜನಕ್ಲೆಗೆ ಟಿ.ಜಿ. ರಾಜಾರಾಮ್ ಭಟ್ರನ ಬೇಕಾರು. ಈ ಇಲ್ಲ ಹೆಚ್ಚ ಎಂಚ ಅರ್ನ ಅಪ್ಪೆ ಅಮ್ಮೆ ಪುನಗ ಆ ಬೆಳಗದ ಅದೇ ರೀತಿ ಅಕ್ಕ ಏಪ ಬತ್ತ ನಾನೆಲ್ಲ ಪರಿಯರ ಅಲೆನ ಚಾನ ಕಾಪಿಯ ಜ್ಯೂಸ ಮಧ್ಯಾಹ್ನದ ಬರ್ತ ಒಣಸ ಸಾವಿರ ಜನಕ್ಕೂ ಆ ನಿಮ್ಮಂತದ ನನಗೆ ಪುಣ್ಯ ಅಂಚಾಯಿ ನಡೆದ ದೇವರೇ ದೇವರನ ಆಶೀರ್ವಾದ ಉಂಡೆ ಉಂಟು. ಕಷ್ಟ ಮನುಷ್ಯಗೆ ಬರ್ಪುಣೆ ಬೇತೆ ಬೇತೆ ಮನುಷ್ಯಗೆ ಕಷ್ಟ ಬರಂದೆ ಬೇತೆ ನಮ್ಮ ಪನ್ಪ ದೇವರಿಗೆ ಕಷ್ಟ ಬರ್ಪುಣಿಗೆ ನಮ್ಗೆ ದಾದ ಅಂತ ಪನ್ಪುನಗಾದ ಅಂಚನೆ ರಾಜಾರಾಮ್ ಭಟ್ರು ನಾನಾತ್ ಸಮಯ ಅರ ಸತ ಅರ್ನ ನಾನು ನಿತ್ಯ ನಿರಂತರವಾದ ಸತಮಾನ ಆರೆ 100 ವರ್ಷ ಬದುಕದು ಸುಖ ದಾಂಪತ್ಯ ಜೀವನವನ್ನು ದೇವರ ಅರೆಗೆ ಕರುಣಿಸೋಡು, ನಾನಾತ ಸಮಾಜ ಸೇವೆ ಉಂಟು ಶಕ್ತಿನೇ ಪರಮಾತ್ಮ ಅರೆಗೆ ಎಡಗಾದ ಕೊರಡು, ನಿತ್ಯ ನಿರಂತರವಾದ ಖುಷಿಟ್ಟು ಗೆಲ್ತೊಂದು ತೆಲ್ತೊಂದು ನಾನಾತ್ ಸಮಾಜ ಸೇವೆಲ ಆ ಶಿಕ್ಷಣ ಸಂಸ್ಥೆಯನ್ನು ಉತ್ತರೋತ್ತರ ಅಭಿವೃದ್ಧಿ ಅಂತದ್ದು ನಾನಾತು ಸಾವಿರ ಸಾವಿರ ಜೋಕುಲ ವಿದ್ಯಾದಾನ ಅಂತ ಆ ಕೀರ್ತಿರ ಅರ್ನ ಮನಸ್ಸು ಎನ್ನ ಶಾಲೆಯ ಕಲ್ತನ ಜೋಕುಲು ವಿದ್ಯಾವಂತರಾದ ಮನಮಲ್ಲ IPS officer, IS officer, manager, doctor, engineer, ರಾಜಕೀಯರು ಮತ್ತು ಮುಂದುವರಿದು ಅಖಿಲ ಎನ್ನ ಆ ವಿದ್ಯಾಕೇಂದ್ರ ಬಂದು ಆ ಸರ್ಕಾರಿ ಕಾರ್ ಜನ ಅಕ್ಲೆ ಕಾರ್ ಬಂದಾಗ ಆ ಕಾರು ಬ್ರೇಕ್ ಆಗದೆ ಕಾರು ಅಂತನಾಗ ಆ ಟೈರ್ಡ್ ಬರ್ಪುಣಂಜಿನ ಧೂಳು ಎನ್ನ ಮೋನೆಗೆ ಏಪ ಬರ್ಪುಣ ಅವು ಸಾರ್ಥಕ. ಆ ಶಾಲೆಯ ಕಲ್ತನ ಕೆಲವು ಜೋಕ್ಲು ಇನ್ನಿ ಸೈನ್ಯರು ಬೇಲೆ ಮಂತಂದಿಲ್ಲೇರು, ದೇಶ ರಕ್ಷಣೆ ಮಂತಂದಿಲ್ಲೇರು. ಐನೆ ಏಪಲ ಬೇತೆ ಬೇತೆ ವಾರ್ಷಿಕೋತ್ಸವದ ಪೊರ್ತುಡು ಅಕ್ಲಿನ ಅಭಿನಂದನೆ ಮನ್ಪುಣಿ ಗೌರವ ಮನ್ಪುಣಗೆ ನಮ್ಮ ಕಣ್ಣಾರೆ ತೂಪ.
ಇಂದು ಇಂಚಿನ ಬಾಕಿ ಇನ್ನು ಪಾತೇರೆಲ್ಲ ಬಾಕಿ ಇಂಜ ಪಾತೇರೆ ಬರ್ಬಿದ್ದಾದ್ರೆ ಆತ ಖುಷಿಟ್ಟು ಆತ ಖುಷಿಟ್ಟು ನಾನು ಟಿ.ಜಿ. ರಾಜಾರಾಮ್ ಭಟ್ರೆ రెండు ಪಾತೇರು ಬೊಕ ಪಾತೇರ್ನಕ್ಲು ಉಲ್ಲೇರು ಅಂಚಾದ ಯಾನ್ ಅರೆಗಿದಲ ಆಶೀರ್ವಾದ ಮನ್ಪುಣ ಯಾನ್ ದೇವರೆಡ ಪ್ರಾರ್ಥನೆ ಮನ್ಪು ಆರು ಎನ್ನಿನ ಪೂರಾ ಬೇಲೆ ಅವಡು ಆರೆಗೆ ಮಲ್ಲ ಸ್ನಾನಮಾನ ತಿಕ್ಕಾಡು ಅರ್ನ ಕೀರ್ತಿ ನಾಲ್ಕು ದಿಕ್ಕುಗಳ ಹರಡದೆ ಸುಖ ದಾಂಪತ್ಯ ಜೀವನನು ಆ ಅರ್ನ ಆ 100 ವರ್ಷ ಬಂಡತ ಆ 100 ವರ್ಷದ ಅನುಗ್ರಹಿಸರು ಪಂಡದ ದೇವರೆಡ ಪ್ರಾರ್ಥನೆ ಮಂತೊಂದು ನಿತ್ಯ ನಿರಂತರವಾದ ನಮ್ಮ ಮಾತಾರೊಟ್ಟಿಗೆ ಉಲ್ಲಾಪ ಅನ್ನೊಂದು ಪಾತೇರರ ಅವಕಾಶ ಮಂತ ಕೊಡ್ತಾನೆ ನಿಕ್ಲೆ ಪೂರೇ ರೆಗ್ಲ ಎನ್ನ ಉಡಲ್ ದಿಂಜನ ಸೊಲ್ ಮೇಲೆ ಸಂದಾದ ಎನ್ನ ಪಾತೆರ ಉಂಟವೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ತನ್ನ ಮಿತ್ತದ ಅಭಿಮಾನ ಪ್ರೀತಿಡು ಸಂತೋಷ್ ಕುಮಾರ್ ಬೋಳಿಯಾರ್ ಬೊಕ್ಕ ಮಾತೆರ್ಲ ಸೇರ್ದು ಪುಟ್ಟು ಪರ್ಬನ ಅಟಣೆ ಮಾತದೇರು. ಅಜ್ಪನೆ ವರ್ಷದ ಈ ಪುಟ್ಟು ಪರ್ಬಗ್ ಬತ್ತದು ಎಡಪು ಬಯಕ್ ನಕ್ಲೆಗ್ ಅಭಿನಂದನೆ. ಸಮಾಜ ಸೇವೆಗ್ ನಿಖಲು ಮಾತಾ ಎಂಕ್ ಅವಕಾಶ ಒದಗಾದರ್ ಪಂಡದು ಟಿ.ಜಿ. ರಾಜಾರಾಮ್ ಭಟ್ ಸೊಲ್ಮೆ ಸಂದಾಯರು.
ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ ಸಲ್ಲಿಕೆ ಮಾಡ್ತಾ, ಇವತ್ತು ನನ್ನ 60ನೇ ವರ್ಷ ತುಂಬಿದ ಈ ಸವಿ ಸಂದರ್ಭದಲ್ಲಿ ಬಂದು ಶುಭ ಹಾರೈಸಿದ ಎಲ್ಲ ನನ್ನ ಆತ್ಮೀಯರಿಗೆ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ. ನಿಮ್ಮ ಮಧ್ಯೆ ಇದ್ದು ಸಮಾಜದ ಮಧ್ಯೆ ಸೇವೆ ಮಾಡುವಂಥ ಅವಕಾಶವನ್ನು ನೀವೆಲ್ಲರೂ ನನಗೆ ಒದಗಿಸಿಕೊಟ್ಟಿದ್ದೀರಿ. ಈ ಅವಕಾಶಕ್ಕಾಗಿ ನಾನು ನಿಮಗೆ ಮತ್ತೊಮ್ಮೆ ವಂದನೆ ಸಲ್ಲಿಕೆ ಮಾಡ್ತೇನೆ. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವನು ಸಾಯಲೇಬೇಕು. ಇವತ್ತು 60ನೇ ವರ್ಷ ಜೀವನದ ಒಂದು ಘಟ್ಟ. ಈ 60 ವರ್ಷದಲ್ಲಿ ಪೂರ್ಣಾಯುಷ್ಯದಲ್ಲಿ ಬದುಕಿದ್ದೇನೆ, ಪೂರ್ಣ ಸಂತೃಪ್ತಿಯಿಂದ ಬದುಕಿದ್ದೇನೆ. ನನ್ನ ಸಂಸಾರ, ನನ್ನ ಕುಟುಂಬ ನನಗೆಲ್ಲ ರೀತಿಯ ಬೆಂಬಲ ಸಹಕಾರ ನೀಡಿದೆ. ನೀವೆಷ್ಟು ನನಗೆ ಬೆಂಬಲ ಸಹಕಾರ ನೀಡಿದರೆ ಅಷ್ಟೇ ನನ್ನ ಕುಟುಂಬ ನನಗೆ ಸಹಕಾರ ನೀಡಿದೆ. ಇನ್ನು ಮುಂದೆ ಕೂಡ ನಾನು ನಿಮ್ಮ ಜೊತೆ ಇದ್ದುಕೊಂಡು ಸಮಾಜದ ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿಕೊಂಡು ಈ ಬೆಳಗಿನ ಹೊತ್ತಿನಲ್ಲಿ ಬಂದು ಶುಭ ಹಾರೈಸಿದ ನಿಮಗೆಲ್ಲರಿಗೂ ಕೂಡ ನಾನು ಅನಂತವನ್ನು ಸಲ್ಲಿಕೆ ಮಾಡ್ತೇನೆ.
ಬಿಜೆಪಿ ಮುಖಂಡರು ಪರಿಸರದ ಪ್ರಮುಖರು ನವೀನ್ ಪಾದಲ್ಪಾಡಿ, ಆನಂದ ಶೆಟ್ಟಿ ಭಟ್ನಗರ, ಜಯರಾಮ್ ಶೆಟ್ಟಿ ಕಮಲಪದವ್, ಮಹೇಶ್ ಚೌಟ, ಉದಯಕುಮಾರ್ ಶೆಟ್ಟಿ ಬಲೆತೋಡು, ಅಸ್ಗರ್, ರಾಜೇಶ್ ಮಡಿವಾಳ, ನವೀನ್ ಶೆಟ್ಟಿ ನೆತ್ತಿಲ, ರವಿಶಂಕರ್ ಸೋಮೇಶ್ವರ, ಸುರೇಶ್ ಬಂಗೇರ ದೇರಾಜೆ, ರಿತೇಶ್ ಶೆಟ್ಟಿ ಕೊಣಾಜೆ, ಅಮ್ಮೆಂಬಳ ಸೇವಾ ಸಹಕಾರಿ ಸಂಘದ ಮ್ಯಾನೇಜರ್ ಕರುಣಾಕರ್, ಶಾರದಾ ವಿದ್ಯಾಗಣಪತಿ ಶಾಲೆದ ಪ್ರಾಂಶುಪಾಲರು ಶ್ರೀಹರಿ, ಶಿವಾನಂದನ್ ಮೂಳೂರು, ಸಂದೀಪ್ ಕುಂಪಲ, ಸುಬ್ರಹ್ಮಣ್ಯ ಭಟ್ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದು ಶುಭ ಹಾರೈಸಿದರು.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ.
पलकों से ये आंसू गिरे, काली घटाएं छटी, जलते रहे अरमा सभी, तुझसे ही ठंडक पड़ी।